ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ST ಸಮಾಜದೊಳಗಡೆ ಧೀಮಂತ ನಾಯಕ ಯಾರು ನಮ್ಮ ಶ್ರೀರಾಮುಲು. ಈಗ ಅವರು ಎಲ್ಲ ಕಡೆ ಅಡ್ಡಾಡ್ತಾ ಇದ್ರು, ಇಲ್ಲ ಅಂತ ಅಂತಂದ್ರೆ. ಆದ್ರೆ ನಮ್ಮ ಉದ್ದೇಶ ಏನಂತಂತಂದ್ರೆ, ನಾನು ಮೊದ್ಲಿಗೂ ಹೇಳಿದ್ದೀನಿ, ಇವಾಗ್ಲೂ ಹೇಳ್ತಾ ಇದ್ದೀನಿ, ಎರಡನೇ ಹಂತದ ನಾಯಕರು ಬೆಳಿಬೇಕಂತಂದೇಳಿ ನಾನು ನಮ್ಮ ಪಾರ್ಟಿ ನಾಯಕರಿಗೆ ಮೋರ್ಚಾ ಅಧ್ಯಕ್ಷರಿಗೆ ಹೇಳ್ತೀನಿ. ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ST ನಾಯಕರು ಇರೋದು. ಇವತ್ತು ನಮ್ಮ GCB Ramakrishna, Jagadish Kempigi, Obalesh, ನಮ್ಮ ಹನುಮಂತಪ್ಪ ಆಗಿರ್ಬೋದು, ಎಲ್ಲರೂ. ಯಾಕಂದ್ರೆ ಎಲ್ರಿಗೂ MLA ಆಗ್ಬೇಕಂತ ಒಂದು ಆಸೆ ಆಕಾಂಕ್ಷೆ ಇದ್ದೇ ಇರ್ತದೆ. ವೇದಿಕೆ ಮೇಲೆ ಆ ಪಾರ್ಟಿ ಯಾರಿಗೆ ಬೇಕಾದ್ರೂ ಅವಕಾಶ ಮಾಡ್ಕೊಡು. ವೇದಿಕೆ ಮೇಲೆ ಕೂಡ ಯಾರಿಗೂ ಪಾರ್ಟಿ ಮುಂದೆ ಬರ್ತಾ ದಿನಗಳಲ್ಲಿ 28 ವರ್ಷ ಯಾರಿಗೆ ಬೇಕಾದ್ರೂ ಪಾರ್ಟಿ ಟಿಕೆಟ್ ಘೋಷಣೆ ಮಾಡ್ಬೋದು. ಅವರು ಕೂಡ್ಲಿಗಿನ ಅಡ್ಡಾಡ್ತಾ ಇದಾರೆ, ಮೊಳಕಾಲ್ಮೂರು ಅಡ್ಡಾಡ್ತಾ ಇದಾರೆ, Ballari ಗ್ರಾಮಾಂತರ ಅಡ್ಡಾಡ್ತಾರೆ. ಮತ್ತೆ ಬರೇ ಮೂರು ಕ್ಷೇತ್ರ ಅಂತಲ್ಲ, ಹರಪನಹಳ್ಳಿ, hospete, Sandur, ಆಮೇಲೆ ಗದಗು, Ballari, ಇದು ರಾಯಚೂರು ಎಲ್ಲ ಕಡೆ ಹೋಗಿ ಬರ್ತಾ ಇದ್ದಾರೆ. ಆದ್ರೆ ನಮ್ಮ ಒಂದು ಉದ್ದೇಶ ಏನಂತಂದ್ರೆ ಹೊಸಬರು ಕೂಡ ನಾವು ಅವಕಾಶ ಮಾಡ್ಕೊಡಕ್ ಒಂದು ಇದೆ ಅಂತ ಇದೆ, ಇಲ್ಲ ಅಂತ ಅನ್ನಂಗಿಲ್ಲ. ಅದನ್ನ ನಾವು ಅಣ್ಣವ್ರ ಹತ್ರ ಡಿಸ್ಕಸ್ ಮಾಡ್ತೀವಿ.
ಅವ್ರು ಬಾಯ್ಬಿಟ್ಟು ಹೇಳಿದ್ರು ಸರ್, ನಾನು ಕೂಡ್ಲಿಗಿ ಸ್ಪರ್ಧೆ ಮಾಡ್ತೀನಿ ಅಂತ.
ಅದು ಆ ಒಂದು ಹಿಂದಿನ
ಅವರು ಓಡಾಡದೇ ಇದ್ರು ಕೂಡ್ಲಿಗಿನ ಕಾನ್ಸಂಟ್ರೇಟ್ ಮಾಡ್ತೀನಿ, ಆ ಮಾತಿಂದ ಹಿಂದೆ ಸರಿಯಲ್ಲ ಅಂತ ಮೊನ್ನೆ ಹೇಳಿದ್ರು.
ಅಲ್ಲ, ಅದನ್ನ ಪಾರ್ಟಿ ವರಿಷ್ಠ ನಿರ್ಣಯ ಮಾಡಬೇಕು. ಯಾಕಂದ್ರೆ ಇವತ್ತು ನಾನು ಸಂಡೂರಲ್ಲಿ ನಿಲ್ತೀನಿ ಅಥವಾ ನಾನು ಕೂಡ್ಲಿ ನಿಲ್ತೀನಿ ಅಂತ ನಾನು ಹೇಳಕ್ಕಾಗಲ್ಲ. ನನ್ನನ್ನು ಕಂಟೆಸ್ಟ್ ಮಾಡಿಸಿದ್ರು ಕೂಡ ಪಾರ್ಟಿ ಎಲ್ಲಿ ನಿರ್ಧಾರ ಮಾಡ್ಬೇಕು, ಅಲ್ಲಿ ಕಂಟೆಸ್ಟ್ ನಾವು ಮಾಡ್ಬೇಕು. ಈಗ ನಾನು ಹೇಳಿದ ತಕ್ಷಣ ಈಗ ಎಕ್ಸಾಂಪಲ್, ನಾನು ಈಗ ಎಲ್ಲಿ ಬೇಕಾದ್ರೆ ಟಿಕೆಟ್ ಕೊಟ್ಬಿಡಕ್ಕಂತ ಅಂತಂದು ಹೇಳಿದ್ರೆ ಪಾರ್ಟಿ ನಮ್ಮ ಮಾತು ಕೇಳ್ಬೇಕಲ್ಲ. ಅವರು ಕೋರ್ ಕಮಿಟಿ ಸದಸ್ಯರು, ರಾಜ್ಯದ ನಾಯಕರು, ಅವರು 15 ಕ್ಷೇತ್ರಗಳಲ್ಲಿ ಎಲ್ಲೆಲ್ಲಿ ಬೇಕಾದ್ರೆ ನಿಲ್ತೀವಿ ಅಂತಂದ್ರೆ ವರಿಷ್ಠರು ಅವ್ರು ನಿರ್ಣಯ ಮಾಡ್ತಾರೆ.
ಸರ್, ಈಗ ಇಡೀ ರಾಜ್ಯದಲ್ಲಿ ಬಿಜೆಪಿ ನಾಯಕರು ಯಾರು ಕೂಡ ನಾನು ಅಲ್ಲಿ ನಿಲ್ತೀನಿ ಇಲ್ಲಿ ನಿಲ್ತೀನಿ ಅಂತ ಹೇಳ್ತಾ ಇಲ್ಲ.
ಹೌದು,
ಆದ್ರೆ ಇಬ್ರು ಒಂದ್ ರೀತಿ ಹಿಂಗ್ ಹೇಳ್ತಾ ಇರೋದು ಪಾರ್ಟಿ ಸಂಘಟನೆಗೆ ಏನಾದ್ರು ಸಮಸ್ಯೆ ಆಗ್ತಿದೆ ನಿಮ್ಮ ಕೂಲಿ ಕ್ಷೇತ್ರದಾಗಲಾಗಿರ್ಬೋದು ಅಥವಾ ಜಿಲ್ಲೆಯಲ್ಲಾಗಿರ್ಬೋದು.
ಗುಂಪುಗಾರಿಕೆಗಳಾಗ್ತಾ ಇದಾವಲ್ಲ.
ಅಲ್ಲ, ಈಗ ಅವ್ರು ರಾಜ್ಯಾದ್ಯಂತ ಓಡಾಟ ಮಾಡ್ತಾ ಇದಾರೆ. ಅದು ಏನೋ ಒಂದು ಕೆಲವು ಟೈಮ್ ಒತ್ತಾಯ. ಈಗ ಅವ್ರಿಗೇನಂದ್ರೆ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಬಂದು ಕಂಟೆಸ್ಟ್ ಮಾಡಂತ ಹೇಳ್ತಾರೆ ಕಾರ್ಯಕರ್ತರು ಯಾರನ್ನ. ಮತ್ತೆ ಈಗ Ballari ಗ್ರಾಮಾಂತರದಿಂದ ಕೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವ್ರು ಹೇಳಿರ್ಬೋದು, ಆ ಒಂದು ಸನ್ನಿವೇಶ ತಕ್ಕಂಗೆ ಅವ್ರೇನೋ ಹೇಳಿರ್ಬೋದು.
ಸರ್, ಅವರು ಕೂಡ್ಲಿಗಿಗೆ ಗಮನ ಕೊಟ್ಟಷ್ಟು Ballari ಗ್ರಾಮೀಣ ಕೊಡ್ತಿಲ್ಲ. ಯಾಕಂದ್ರೆ Ballari ಗ್ರಾಮೀಣದಿಂದಾನೇ ಅವರು ಲಾಸ್ಟ್ ಸೋತಿದ್ರು. ಬಟ್ ಈಗ ಕೂಡ್ಲಿಗೆ ಜಾಸ್ತಿ ಗಮನ ಕೊಡಕತ್ರ, ಆದ್ರೆ Ballari ಗ್ರಾಮೀಣದಾಗ ಓಡಾಡ್ತಿಲ್ಲ. ಹಿಂಗಾಗಿ ನಿಮ್ಮ ಪಾರ್ಟಿಯಲ್ಲಿ ಕೂಡ ಒಂದಿಷ್ಟು ಜನರಿಗೆ ಅಸಮಾಧಾನ ಐತೆ ಅನ್ನೋ
ಅಲ್ಲಲ್ಲ, ಕೂಡ್ಲಿಗೆಯಲ್ಲಿ ಕೂಡ ಯಾಕಂದ್ರೆ ಕಳೆದ 20 ವರ್ಷದಿಂದ ಸ್ಥಳೀಯ ಟಿಕೆಟ್ ಕೊಟ್ಟಿಲ್ಲ. ಯಾಕಂದ್ರೆ ಬಹಳಷ್ಟು ಜನ ಆಕಾಂಕ್ಷಿಗಳು ಕೂಡ ಇದ್ದಾರೆ. ನಾನು ಕೂಡ ಹಿಂದೆ ಆಕಾಂಕ್ಷಿದ್ದು, ನನಗೂ ಕೂಡ ಟಿಕೆಟ್ ಅದು ಮಿಸ್ ಆಯ್ತು. ಯಾರೋ ನಮ್ಮ ST community ಅಲ್ದಂತ ಒಬ್ಬ ಲೋಕೇಶ್ ನಾಯ್ಡುಗೆ ಟಿಕೆಟ್ ಕೊಟ್ಬಿಟ್ರು.
ಯಾಕೆ?
ಆ ಸಂದರ್ಭದಲ್ಲಿ ಅವನು ಕ್ಯಾಶ್. ಇವಾಗ ಅವನ ವಿರುದ್ಧ ನಾವು ಕೋರ್ಟಿಗೆ ಹೋದ್ವಿ, ಅವನು ಎಷ್ಟು ವಾಲ್ಮೀಕಿ ಅಲ್ಲ ಅಂತಂದೇಳಿ ರುಜುವಾತಾಯ್ತು, ಕೋರ್ಟಲ್ಲಿ ಕ್ಯಾಸ್ ರದ್ದಾಯ್ತು. ಹಂಗಾಗಿ ಅಲ್ಲಿ ಕೂಡ ಸ್ಥಳೀಯ ನಾಯಕರು ಇದ್ರೆ ಇಲ್ಲ ಅಂತ ನನಗಿಲ್ಲ.
ಸರ್, ಬಿಜೆಪಿ ಸರ್ಕಾರದಲ್ಲಿದ್ದಾಗ ಶ್ರೀರಾಮುಲು ಅವರು ಸಾವಿರಾರು ಕೋಟಿ ಹಣ ಹಗರಣ ಮಾಡಿದ್ದಾರೆ, ಅವರು ಜೈಲಿಗೆ ಹೋಗೋ ಸಮಯ ಹತ್ರ ಬಂದಿದೆ ಅಂತೇಳಿ ನಾಗೇಂದ್ರ ಅವರು ಆರೋಪ ಮಾಡ್ತಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಅಲ್ಲ, ನಾಗೇಂದ್ರ ಅವರು ಪ್ರೆಸ್ ಮೀಟ್ ಮಾಡಿದ್ರು, ಅದೇನಾದ್ರು ಅದ್ರ ಬಗ್ಗೆ ಸುಮ್ಮನೆ ಸುಳ್ಳು ಆರೋಪ ಮಾಡೋದು ತಪ್ಪು. ನಾನು ಈ ಮೂಲಕ ನಾಗೇಂದ್ರ ಅವರಿಗೆ ನಾನು ಒಂದು ಪ್ರಶ್ನೆ ಮಾಡ್ತೀನಿ, ನಿಮ್ಗೇನಾದ್ರೂ ಶ್ರೀರಾಮುಲು ಅವರು ತಪ್ಪು ಕಂಡಿದ್ದು ದಾಖಲೆ ಇಟ್ಟು ನೀವು ಬಿಡುಗಡೆ ಮಾಡಿ. ಈಗ ನಾವು ದಾಖಲೆ ಇಟ್ಟು ಬಿಡುಗಡೆ ಮಾಡಿದ್ವಿ. ನಾನು ನಾಗೇಂದ್ರ ಅವ್ರಿಗೆ ಒಂದು ಮನವಿ ಮಾಡ್ತೀನಿ.
ಕನ್ನಡಿಗರ ನಾಡಿಮಿಡಿತ. ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.